ನಮಸ್ಕಾರ, welcome to YoYo TV Kannada. Valmiki ನಿಗಮದ ಹಗರಣ, ಮೂಡ ಹಗರಣ, ಭ್ರಷ್ಟಾಚಾರದ ಆರೋಪ, ಇಷ್ಟೆಲ್ಲ ವಿವಾದಗಳ ನಡುವೆ ಸಿಎಂ siddaramaiah ನೇತೃತ್ವದ ಸರ್ಕಾರ ಮತ್ತೊಂದು ವಿವಾದಕ್ಕೆ ಸಿಲುಕಿದೆ. ಮೈಸೂರಿನ ಚಾಮುಂಡಿ ಬೆಟ್ಟದ ಆಡಳಿತ ಮತ್ತು ಆಚರಣೆಗಳಿಗೆ ಸಂಬಂಧಪಟ್ಟಂತೆ ಸರ್ಕಾರ ಹೊರಡಿಸಿರುವ ಅಧಿನಿಯಮ ಇದೀಗ ವಿವಾದಕ್ಕೆ ಕಾರಣವಾಗಿತ್ತು. ಕೆಲವರು ಚಾಮುಂಡಿ ದೇವಸ್ಥಾನದ ತಂಟೆಗೆ ಹೋಗಿ ಇದೀಗ siddaramaiah ಚಾಮುಂಡೇಶ್ವರಿ ಶಾಪಕ್ಕೆ ತುತ್ತಾದ್ರ ಎಂಬ ಗುಸುಗುಸು ಮಾತುಗಳು ಕೂಡ ಇದೀಗ ಕೇಳಿ ಬರುತ್ತಿದೆ. ಹೌದು, ನಾಡ ಅಧಿದೇವತೆ ಚಾಮುಂಡೇಶ್ವರಿ ಒಡೆಯರ್ ವಂಶಸ್ಥರ ಕುಲದೇವತೆ. ಚಾಮುಂಡಿ ಬೆಟ್ಟದ ದೇವಸ್ಥಾನದ ನಿರ್ಮಾಣ, ಅಭಿವೃದ್ಧಿ ಮತ್ತು ಆಡಳಿತದಲ್ಲಿ ರಾಜವಂಶಸ್ಥರ ಕೊಡುಗೆ ಅಪಾರವಾದುದು. ಆದರೆ ಇದೀಗ ಚಾಮುಂಡಿ ಬೆಟ್ಟದ ಸಂಪೂರ್ಣ ಆಡಳಿತದ ಅಧಿಕಾರವನ್ನ ಸರ್ಕಾರ ಕಸಿದುಕೊಳ್ಳುವ ನಿಟ್ಟಿನಲ್ಲಿ ಹೊರಡಿಸಿರುವ ಈ ಅಧಿನಿಯಮ ವಿವಾದಕ್ಕೆ ದಾರಿ ಮಾಡಿಕೊಟ್ಟಿದೆ. ಹೀಗಾಗಿ ಚಾಮುಂಡಿ ಬೆಟ್ಟದ ಆಡಳಿತದ ಹಕ್ಕನ್ನ ರಾಜವಂಶಸ್ಥರಿಂದ ಕಸಿದುಕೊಂಡು ಅದರ ಬದಲಾಗಿ ಪ್ರಾಧಿಕಾರ ರಚನೆ ಮಾಡುವುದು ಸರ್ಕಾರದ ಉದ್ದೇಶ. ಈ ಪ್ರಾಧಿಕಾರದಲ್ಲಿ ರಾಜವಂಶಸ್ಥರಿಗೆ ಯಾವುದೇ ಸ್ಥಾನಮಾನವಿರುವುದಿಲ್ಲ. ಸ್ಥಳೀಯ ಶಾಸಕರು, ಅಧಿಕಾರಿಗಳು ಈ ಪ್ರಾಧಿಕಾರದಲ್ಲಿ ಇರ್ತಾರೆ. ಇನ್ನು ಖುದ್ದು ಮುಖ್ಯಮಂತ್ರಿ ಈ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದು ಸಂಪೂರ್ಣ ಅಧಿಕಾರ ಮುಖ್ಯಮಂತ್ರಿಯ ಕೈಯಲ್ಲಿ ಇರಲಿದೆ. ಈ ಮೂಲಕ ಅಧಿಕಾರ ಆಡಳಿತ ನಿರ್ವಹಣೆಯಿಂದ ರಾಜವಂಶಸ್ಥರನ್ನ ಸಂಪೂರ್ಣವಾಗಿ ಹೊರಗಿಡುವ ಅಧಿನಿಯಮ ಇದಾಗಿದೆ. ಕೇವಲ ಚಾಮುಂಡಿ ಬೆಟ್ಟದ ಆಡಳಿತದ ಹಕ್ಕು ಪ್ರತಿಪಾದನೆ ಮಾತ್ರವಲ್ಲದೆ ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿರುವ ರಾಜವಂಶಸ್ಥರಿಗೆ ಸೇರಿದ ಸಾಕಷ್ಟು ಆಸ್ತಿಗಳನ್ನ ಸರ್ಕಾರ ತನ್ನದಾಗಿ ಮುಟ್ಟುಗೋಲು ಹಾಕಿಕೊಳ್ಳುವ ನಿರ್ಧಾರವನ್ನ ಈ ಅಧಿನಿಯಮದಲ್ಲಿ ಪ್ರಕಟಣೆ ಮಾಡಿದ್ದು, ಇದಕ್ಕೆ ರಾಜಮಾತೆ ಪ್ರಮೋದಾದೇವಿ ತೀವ್ರ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ಸರ್ಕಾರದ ಈ ನಿರ್ಧಾರವನ್ನ ಪ್ರಶ್ನಿಸಿ ಪ್ರಮೋದಾದೇವಿ ಹೈಕೋರ್ಟ್ನಲ್ಲಿ ರಿಟ್ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಇದೀಗ ಹೈಕೋರ್ಟ್ ಈ ಪ್ರಾಧಿಕಾರ ಆಡಳಿತ ನಿರ್ವಹಿಸದ ಹಾಗೆ ತಡೆಯಾಜ್ಞೆ ನೀಡಿತು. ಸರ್ಕಾರಕ್ಕೆ ಇದು ತೀವ್ರ ಮುಜುಗರ ಮತ್ತು ಹಿನ್ನಡೆಯನ್ನ ಉಂಟು ಮಾಡಿದೆ ಕೂಡ. siddaramaiah ಅಧಿಕಾರದಲ್ಲಿ ಇದ್ದಾಗಲೆಲ್ಲ ರಾಜವಂಶಸ್ಥರು ಅರಮನೆ, ಚಾಮುಂಡಿ ಬೆಟ್ಟ, ದಸರಾ ಮಹೋತ್ಸವದ ವಿಚಾರಗಳಲ್ಲಿ ಇಂತಹ ವಿವಾದಗಳು ಆಗಾಗ್ಗೆ ಸೃಷ್ಟಿಯಾಗ್ತಲೇ ಇರುತ್ತವೆ. ಇದೀಗ ಮತ್ತೆ ಅಂತಹದ್ದೇ ಮತ್ತೊಂದು ವಿವಾದ ಸೃಷ್ಟಿಯಾಗಿದ್ದು, ಕಾನೂನಾತ್ಮಕವಾಗಿ ಇದನ್ನ ಎದುರಿಸಲು ಸಿದ್ಧರಿದ್ದೇವೆ ಎಂದು ಸಂಸದ ರಾಜವಂಶಸ್ಥ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಪ್ರತಿಕ್ರಿಯೆ ನೀಡಿದ್ದಾರೆ. ಒಟ್ಟಾರೆ ಇದೀಗ ಸಿಎಂ siddaramaiah ಮೂಡ, ವಾಲ್ಮೀಕಿ ಈಗ ಅನೇಕ ಹಗರಣಗಳಲ್ಲಿ ಹೆಸರು ಕೇಳಿ ಬಂದಿದ್ದು, ಇದು ಅವರ ಸಿಎಂ ಕುರ್ಚಿಗೆ ಭಾರಿ ಪೆಟ್ಟನ್ನ ಕೊಡಬಹುದು ಅಂತ ಹೇಳಲಾಗ್ತಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.